EttinaHole project ಏನಿದೆ ಅದು ಕೂಡ ಡ್ರಿಂಕಿಂಗ್ ವಾಟರ್ ಅಲ್ಲಿ ನೀವು ತೆಗೆದುಕೊಂಡು ಸ್ವಲ್ಪ ಹಣ ಸಹಾಯ ಮಾಡಬೇಕು ಅಂತ ಹೇಳಿದ್ದೇವೆ. ಯಾಕಂದ್ರೆ ಇಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಜನಸಂಖ್ಯೆಗೆ ಈ ಕುಡಿಯೋ ನೀರಂತ ಯೋಜನೆ, ಆರು ಸಾವಿರದ ಆರುನೂರ ಐವತ್ತೇಳು ಹಳ್ಳಿಗಳು, ಮೂವತ್ತೆಂಟು ಟೌನ್ಗಳಿಗೆ, ಇಪ್ಪತ್ತೊಂಬತ್ತು ತಾಲೂಕಿಗೆ ಅದು ಬೆನಿಫಿಟ್ ಆಗ್ತದೆ ಏಳು ಡಿಸ್ಟಿಕ್ಕಲ್ಲಿ ಅದು ಮಾಡಬೇಕು ಅಂತೇಳಿ. ಹಾಂ, ಅದನ್ನು ನಾವು ಕೇಳಿದ್ದೀವಿ. ನಾವು ಇದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ನಮಗೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ದುಡ್ಡು ಕೊಡಿ ಅಂತ ನಾವು ಕೇಳಿದ್ದೀವಿ ನಾವು. ಯಾಕಂದ್ರೆ ಇಪ್ಪತ್ತ ಒಂದು ಟಿ ಎಮ್ ಸಿ, ಸೊ ಅದಕ್ಕೆ ಕೊಡಿ ಡ್ರಿಂಕಿಂಗ್ ವಾಟರ್ಗೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ನೋಡೋಣ ಅವ್ರು ಏನು ಮಾಡ್ತಾರೆ ಅಂತೇಳಿ. ಸೊ ನಮ್ಮ ಇರಿಗೇಷನ್, ನಮ್ಮ ಡ್ರಿಂಕಿಂಗ್ ವಾಟರ್ ಮಿನಿಸ್ಟ್ರಿಂದ ಒಂದು ಪ್ರಪೋಸಲ್ ಕೂಡ ನಾವು ಕಳಿಸ್ಕೊಡ್ತಾ ಇದ್ದೀವಿ. ವಿಚಾರ ಇವತ್ತು ನಿನ್ನೆ ನಾವು ಮುಗಿಸಿದ್ದೇವೆ. ಇನ್ನು ಪ್ರಹ್ಲಾದ್ ಜೋಶಿ ಅವ್ರಿಗೂ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅವರು ಕೂಡ ಮಾತು ಮಾತಾಡಿದಾರಂತೆ, ಅವರು ನನಗೆ ಹೇಳಿದ್ರು. ಸೋಮಣ್ಣವರು ಬಂದಿದ್ದರು. ಸೊ ಇವೆಲ್ಲ ಸ್ಕೀಮ್ಸ್ನ ಇವತ್ತು ಇರಿಗೇಷನ್ನು ಲೀಗಲ್ ಟೀಮ್ ಹತ್ರನೂ ಮಾತಾಡಿದ್ದೀನಿ, ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ. ಮತ್ತು ಈ ಅಸೆಂಬ್ಲಿ ಶುರು ಆದಮೇಲೆ ತಿರ್ಗಾ ಒಂದು ರೌಂಡ್ ನಾನು ಬಂದು ಪ್ರೆಷರೈಸ್ ಮಾಡಿ ಅವ್ರಿಗೆಲ್ಲ ಮಾಹಿತಿಗಳನ್ನೆಲ್ಲ ಅಫಿಷಿಯಲಾಗಿ ಕಳಿಸ್ಕೊಟ್ಟಿದ್ದೀವಿ. ಅವ್ರಿಗೆ ತಲುಪಿರ್ಬೋದೋ ಬಿಟ್ಟಿರ್ಬೋದೋ, ತಿರ್ಗಾ ಇನ್ನೊಂದು ಸತಿ ನಾನು ಅವ್ರಿಗೆಲ್ಲ ಮೀಟ್ ಮಾಡ್ತೀನಿ.